Hi everyone, welcome back to my channel. ಹೇಗಿದ್ದೀರಾ ಎಲ್ಲರೂ? ನಾನು ಅಮೃತ, ಮಂಡ್ಯದಿಂದ ಡೈಲಿ ವ್ಲಾಗ್ಸ್ನ ಮಾಡ್ತೀನಿ. ಇವತ್ತು ವರಮಹಾಲಕ್ಷ್ಮಿ ಹಬ್ಬದ ಮಾರನೇ ದಿನ, ಇವತ್ತು ಶನಿವಾರ. ಹಿಂದಿನ ದಿನ ಪೂಜೆ ಎಲ್ಲ ಚೆನ್ನಾಗಾಯಿತು. ಹಾಗೆಯೇ ಏಕಾದಶಿ ಇರೋದ್ರಿಂದ ಕಳಸ ಕದಲಿಸಿಲ್ಲ ಅಂತ ಹೇಳಿದ್ದೆ. ಇವತ್ತು ಬೆಳಗ್ಗೆನೇ ಅಮ್ಮ ಮನೆಯೆಲ್ಲ ಒರೆಸಿದ್ರು. ನಾನು ಎದ್ದೇಳುವಷ್ಟರಲ್ಲಿ ನಾನು ಒಂದು 7 ಗಂಟೆ ಹಂಗೆ ಎದ್ದು ಫ್ರೆಶಪ್ ಆಗಿದ್ದು ಬಂದು ನೈವೇದ್ಯ ಮಾಡೋಕ್ಕೆ ಅಂತ ಎಲ್ಲ ಪ್ರಿಪೇರ್ ಮಾಡ್ತಾಯಿದ್ದೆ. ಏನಿಲ್ಲ, ಹಿಂದಿನ ದಿನ ಸ್ವಲ್ಪ ಉಳ್ದಿತ್ತೆಲ್ಲ, ಬಾಳೆಹಣ್ಣೆಲ್ಲ ಉಳ್ದಿತ್ತು. ಅಂದರೆ ದೇವ್ರಿಗೂ ಯೂಸ್ ಮಾಡಿರಲಿಲ್ಲ, ಕುಂಕುಮದವ್ರಿಗೂ ಕೊಟ್ಟಿರಲಿಲ್ಲ. ಅದೇ ಬಾಳೆಹಣ್ಣನ್ನ ತಗೊಂಡು ನಾನು ಸಕ್ಕರೆ, ಕಾಯಿ ತುರಿ ಎಲ್ಲ ಹಾಕಿ ರಸನ ಥರ ಮಾಡಿಬಿಟ್ಟೆ. ಡ್ರೈ ಫ್ರೂಟ್ಸ್ ಎಲ್ಲನೂ ಹಾಕಿ ಬೆಲ್ಲ ಹಾಕಬೇಕಿತ್ತು ಆ್ಯಕ್ಚುಲಿ, ಬಟ್ ಬೆಲ್ಲ ಇರಲಿಲ್ಲ. ದೇವ್ರ ಮುಂದೆ ಇಟ್ಟಿದ್ದಿದ್ದು ಮಾತ್ರ ಇತ್ತು. ಸೊ ದೇವ್ರ ಮುಂದೆ ಇಟ್ಟಿದ್ದನ್ನೇ ತೊಗೊಂಡು ಮತ್ತೆ ಏನು ನೈವೇದ್ಯ ಮಾಡೋದು ಅಂದ್ಕೊಂಡು ನಾನು ಸಕ್ಕರೆನೇ ಹಾಕಿ ಮಿಕ್ಸ್ ಮಾಡಿ ರಸಾಯನ ಮಾಡಿಕೊಂಡೆ. 9 ಗಂಟೆ ಒಳಗಡೆ ಎಲ್ಲನೂ ತೆಗಿಬೇಕು ಅಂತ ಇತ್ತು. ಹಾಗಾಗಿ ಬೇಗನೆ ಪೂಜೆ ಮಾಡಿಕೊಂಡು ಕಳಸ ಕೂಡ ಕದಲಿಸ್ಬಿಟ್ಟು 9 ಗಂಟೆ ಅಷ್ಟರಲ್ಲಿ ಎಲ್ಲನೂ ತೆಗಿಯೋಣ ಅಂತ ಅಂದ್ಕೊಂಡೆ. ನನಗೆ ಈ ಟೈಮಿಂಗ್ಸ್ನ ನಮ್ಮ ಆಂಟಿ ಅವ್ರದ್ದು ಪುರೋಹಿತರಿದ್ದಾರೆ ಪರಿಚಯದವರು, ಸೊ ಅವ್ರನ್ನ ಕೇಳಿಬಿಟ್ಟು ಹೇಳಿದ್ರು ಈ ಥರ ಮಾಡಬೇಕು ಅಂತ ಹೇಳಿದ್ರು. ನನಗೂ ಗೊತ್ತಿರಲಿಲ್ಲ, ಯಾವಾಗಲೂ ಹಿಂದಿನ ದಿನವೇ ಅಂದರೆ ಶುಕ್ರವಾರ ನೈಟೇ ಕಳಸನ ವಿಸರ್ಜನೆ ಮಾಡಿಬಿಡ್ತಿದ್ದೆ. ಅಂದರೆ ಕಳಸ ಕದಲಿಸ್ತೀವಲ್ಲ ಅದನ್ನು ನೆಕ್ಸ್ಟ್ ಡೇ ಎಲ್ಲನೂ ತೆಗೀತಿದ್ದೆ. ಈ ಸಲ ಅವರು ಹೇಳಿದ್ರು ಏಕಾದಶಿ ಇದೆ ತೆಗಿಬಾರದು ಅಂತ ಹೇಳಿ. ಹಾಗಾಗಿ ಇವತ್ತು ಶನಿವಾರನೇ ಕಳಸನ ಕದಲಿಸಿ ವಿಸರ್ಜನೆ ಮಾಡ್ತಾಯಿದ್ದೀನಿ. ಹಾಗೆ ದೀಪ ಎಲ್ಲ ಆರೋಗ್ಬಿಟ್ಟಿತ್ತು. ರಾತ್ರಿ ಎಣ್ಣೆ ಬಿಟ್ಟು ದೀಪ ಹಚ್ಚಿ ಮಲ್ಕೊಂಡಿದ್ದಿದ್ದು. ಸೊ ಅದಕ್ಕೆಲ್ಲ ನಾನು ಮತ್ತೆ ಎಣ್ಣೆಲ್ಲ ಹಾಕಿ ದೀಪ ಹಚ್ಚಿ ಪೂಜೆ ಮಾಡಿ ಕಳಸನೂ ಕೂಡ ಜರುಗಿಸಿ, ಕಳಸದ ಜೊತೆಗೆ ನಾವು ಏನೆಲ್ಲ ತಟ್ಟೆಗಳಿಟ್ಟಿರ್ತೀವಲ್ಲ ಅದನ್ನು ಕೂಡ ಜರುಗಿಸ್ಬೇಕಂತೆ. ಹಾಗಾಗಿ ಅದನ್ನೆಲ್ಲ ಕೂಡ ಮಾಡ್ತಾಯಿದ್ದೀನಿ ಈಗ. ಹಾಗೆ ಲಿರಿಷಾಗೆ ಸ್ಕೂಲ್ ಕೂಡ ಇತ್ತು ಇವತ್ತು. ಹಾಗಾಗಿ ಅವಳಿಗೆ ಬೇಗ ರೆಡಿ ಮಾಡಿ ಸ್ಕೂಲ್ಗೂ ಕೂಡ ಕಳಿಸ್ಬೇಕಿತ್ತು. ಪೂಜೆ ಎಲ್ಲ ಮಾಡಿಕೊಂಡೆ. ಅಷ್ಟರಲ್ಲಿ ಹಸ್ಬೆಂಡ್ ಕೂಡ ಎದ್ದು ಬಂದರು. ಇವಾಗ ಅಮ್ಮನ ಕೂಡ ಡ್ರಾಪ್ ಮಾಡೋದಕ್ಕೆ ಅಂತ ಹೋಗ್ತಾಯಿದ್ರು. ಅಮ್ಮ ಹೊರಟಿದ್ದಾರೆ ಇವಾಗ. ಹಾಗೆ ನಮ್ಮ ಪಕ್ಕದ ಮನೆ ಆಂಟಿ ಇಡ್ಲಿ ಕೊಟ್ಟಿದ್ದರು, ಲಿರಿಷಾಗೆ ತಗೋ ಅಂತ ಹೇಳಿ. ಅವಳಿಗೆ ಬಾಕ್ಸ್ಗೂ ಇದನ್ನೇ ಹಾಕಿಕೊಟ್ಟೆ, ಹಾಗೆಯೇ ಇದನ್ನೇ ಕೂಡ ತಿನ್ನಿಸಿ ಕಳಿಸ್ದೆ. ಚಟ್ನಿ ಜೊತೆಗೆ ನಮ್ಮ ಮನೇಲಿ ಹಿಂದಿನ ದಿನ ತರಕಾರಿ ಸಾಂಬಾರು ಮಾಡಿದ್ವಲ್ಲ, ಅದು ಒಂಥರ ಕಾಂಬಿನೇಷನಾಗಿ ಚೆನ್ನಾಗಿತ್ತು ಇಡ್ಲಿಗೆ. ಹಾಗಾಗಿ ಅದನ್ನೇ ತಿನ್ಕೊಂಡ್ವಿ. ಮತ್ತೆ ತಿಂಡಿ ಮಾಡೋದು ಏನು ಗೋಜಿಗೆ ಹೋಗಲಿಲ್ಲ, ಯಾಕಂದರೆ ಹಿಂದಿನ ದಿನ ಮಾಡಿ ಚಿತ್ರಾನ್ನದ ಹುಳಿ, ಪುಳಿಯೋಗರೆ ಗೊಜ್ಜು ಎಲ್ಲ ಇತ್ತು, ಅದನ್ನೇ ಮಿಕ್ಸ್ ಮಾಡಿಕೊಂಡು ತಿನ್ಕೊಂಡ್ವಿ.
Welcome back. ಇದು ವರಮಹಾಲಕ್ಷ್ಮಿ ಹಬ್ಬ ಆದ ನೆಕ್ಸ್ಟ್ ಡೇ ವ್ಲಾಗ್. ಸೊ ಏನಾದರೂ ಹಬ್ಬ ಇದ್ದಾಗ ಹಿಂಗೆ ಪಿಂಪಲ್ಸ್ ಏನಾದರೂ ದೃಷ್ಟಿ ಬೊಟ್ಟಂಗೆ ಬಂದ್ಬಿಡುತ್ತೆ. ಎನಿವೆ ಇವಾಗ ಕಳಸ ಎಲ್ಲ ಕದಲೀಸಾಯಿತು. ಒಂದು ಹಾಫ್ ಆನ್ ಅವರ್ ಬಿಟ್ಟು ಆಮೇಲೆ ತೆಗಿಯೋಕೆ ಹೇಳಿದ್ದಾರೆ. ಹಾಗಾಗಿ ಹಾಫ್ ಆನ್ ಅವರ್ ಹಾಗೆ ವೆಯ್ಟ್ ಮಾಡ್ತಾಯಿದ್ದೆ, ಕೂತಿದ್ದೆ ಸ್ವಲ್ಪ ಹೊತ್ತು. ಆ್ಯಂಡ್ ತಿಂಡಿಗೆ ನಮ್ಮ ಪಕ್ಕದ ಮನೆ ಆಂಟಿ ಇಡ್ಲಿ ಕೊಟ್ಟಿದ್ದಾರೆ. ಸೊ ಪಾಪುಗೆ ನನಗೆ ಆಗುತ್ತೆ. ಆ್ಯಂಡ್ ಚಿತ್ರಾನ್ನದ ಹುಳಿ ಎಲ್ಲ ಇದೆ, ರೈಸ್ ಮಾಡ್ತೀನಿ. ಯಶು ವರ್ಷ ನಾನು ಎಲ್ಲ ಅಡ್ಜಸ್ಟ್ ಮಾಡ್ಕೊತೀವಿ ಅದನ್ನೇ. ಸೊ ಈಗ ಎಲ್ಲ ತೆಗಿಬೇಕು. ಒಂಥರ ಚೆನ್ನಾಗಿ ಅನ್ನಿಸ್ತಿತ್ತು ಮನೆ. ಈಗ ತುಂಬ ದಿನ ಇಡೋಕ್ಕೂ ಆಗಲ್ಲ, ಒಂದಿನಕ್ಕೆ ತೆಗೆದುಬಿಡ್ತೀನಿ. ಸೊ ಹಾಗಾಗಿ ಎಲ್ಲ ರಿಮೂವ್ ಮಾಡ್ತಾಯಿದ್ದೀನಿ ಇವಾಗ.
ವರಮಹಾಲಕ್ಷ್ಮಿ ಹಬ್ಬ ಮಾಡೋರಿಗೆ ಇದೊಂಥರ ಫೀಲಿಂಗ್ ಥರ. ಯಾಕಂದರೆ ಹಬ್ಬ ಮಾಡಬೇಕಾದ್ರೆ, ದೇವ್ರನ್ನ ಕೂರಿಸ್ಬೇಕಾದ್ರೆ, ತಟ್ಟೆ ಎಲ್ಲ ಅರೇಂಜ್ ಮಾಡಬೇಕಾದ್ರೆ ತುಂಬ ಚೆನ್ನಾಗಿ ಅನಿಸುತ್ತೆ. ಪೂಜೆ ಮಾಡಬೇಕಾದ್ರೂ ಸಮಾಧಾನ ಎಲ್ಲ ಇರುತ್ತೆ. ಬಟ್ ಈ ಥರ ಕಳಸನ ಮತ್ತೆ ತೆಗಿಬೇಕು, ಮಾಡಿರೋ ಡೆಕೋರೇಷನ್ ಎಲ್ಲನೂ ರಿಮೂವ್ ಮಾಡಬೇಕು ಅಂದರೆ ಬೇಜಾರಾಗ್ತಾ ಇರುತ್ತೆ. ಎಲ್ರಿಗೂ ಹೀಗೆ ಆಗುತ್ತೆ ಅಲ್ವಾ? ಆದರೆ ವಿಧಿ ಇರೋದಿಲ್ಲ, ನಾವೇನು ಪೂಜೆ ಮಾಡಿರ್ತೀವಿ ಶಾಸ್ತ್ರದ ಪ್ರಕಾರ ಅದೇ ಥರ ಶಾಸ್ತ್ರಬದ್ಧವಾಗಿ ವಿಸರ್ಜನೆ ಕೂಡ ಮಾಡಬೇಕಾಗತ್ತೆ. ಸೊ ವರಮಹಾಲಕ್ಷ್ಮಿ ಮತ್ತೊಮ್ಮೆ ನಮ್ಮೆಲ್ರಿಗೂ ನಿಮ್ಮೆಲ್ರಿಗೂ ಒಳ್ಳೇದು ಮಾಡಲಿ ಅಂತ ಕೇಳ್ತಾ, ಎಲ್ರಿಗೂ ಒಳ್ಳೇದಾಗಲಿ. ವರಮಹಾಲಕ್ಷ್ಮಿ ಹಬ್ಬದಿಂದ ಎಲ್ರಿಗೂ ಕೂಡ ಸುಖ ಶಾಂತಿ ನೆಮ್ಮದಿ ಸಿಗಲಿ ಅಂತ ಕೇಳ್ಕೊಳ್ತೀನಿ. ಆರೋಗ್ಯ ಇಂಪಾರ್ಟೆಂಟ್, ಆರೋಗ್ಯ ಕೂಡ ಸಿಗಲಿ. ಹಾಗೆಯೇ ಕಳಸದ್ದು ನೀರಿರುತ್ತಲ್ಲ, ಅದನ್ನು ಮನೆಗೆಲ್ಲ ಪ್ರೋಕ್ಷಣೆ ಮಾಡಿ, ನಮ್ಮದು ಬಿಂದಿಗೆ ಏನಾದರೂ ಇದ್ದರೆ ಮನೆಯಲ್ಲಿ ಅಥವಾ ನೀರು ಹಂಡೆ ಇರುತ್ತಲ್ಲ, ಅದಕ್ಕೂ ಸ್ವಲ್ಪ ಹಾಕೊಬೇಕಂತೆ, ಕುಡಿಯೋದು ಅಡುಗೆ ಮನೇಲಿ ಯೂಸ್ ಮಾಡ್ತೀವಲ್ಲ ಅದಕ್ಕೆ. ಆನಂತರ ಅದನ್ನ ತೊಗೊಂಡೋಗಿ ತೆಂಗಿನ ಮರಕ್ಕೆ ಹಾಕಿಬಿಡ್ತೀವಿ. ಯಶು ಕೈಲಿ ತೆಂಗಿನ ಮರಕ್ಕೆ ಹಾಕಿಸ್ದೆ. ಫಸ್ಟು ಮನೆಗೆಲ್ಲ ಪ್ರೋಕ್ಷಣೆ ಮಾಡಿ, ನಮ್ಮದು ನೀರಿನ ಬಾಟಲ್ ಇದೆ ಅಲ್ಲ, 5 ರುಪೀಸ್ ಕ್ಯಾನ್ಗೆ ನೀರು ತರ್ತೀವಲ್ಲ, ಆ ಕ್ಯಾನ್ಗೆ ನಾವು ಹಾಕ್ಕೊಂಡೆ ಸ್ವಲ್ಪ ನೀರು. ಅಷ್ಟರಲ್ಲಿ ಒಂದು ಆರ್ಡರ್ ಮಾಡ್ಕೊಂಡಿದ್ದೆ ಮೀಶೋಯಿಂದ, ಇದನ್ನು ತರಿಸಿದ್ದೆ. ಲಿರಿಷಾಗೆ ಒಂದು ಟಾಯ್ಸ್ಗಳೆಲ್ಲ ಇಡೋದಕ್ಕೆ ಅಂತ ಒಂದು ಬ್ಯಾಸ್ಕೆಟ್ ಬೇಕಿತ್ತು, ಹಾಗಾಗಿ ಇದನ್ನ ಆರ್ಡರ್ ಮಾಡ್ಕೊಂಡಿದ್ದೆ. ಚೆನ್ನಾಗಿದೆ, ಪರವಾಗಿಲ್ಲ. ಇದು 2ರಿಂದ 180 ಅನಿಸುತ್ತೆ, ಆಫರಲ್ಲಿತ್ತು. ಆರ್ಡರ್ ಮಾಡಿದ್ದೆ, ಇವತ್ತೇ ಬಂದಿದೆ ಇದು. ಇಷ್ಟರಲ್ಲಿ ಲಿರಿಷಾಗೂ ಕೂಡ ತಿಂಡಿ ತಿನ್ನಿಸಿ ರೆಡಿ ಮಾಡಿ ಬಾಕ್ಸ್ಗೂ ಕೂಡ ಹಾಕಿ ನಾನು ಕಳಿಸಿದ್ದೆ ಅವಳಿಗೆ. ಬ್ಯಾಸ್ಕೆಟ್ನಂತೂ ಚೆನ್ನಾಗಿದೆ. ಆ ದೊಡ್ಡ ಬ್ಯಾಸ್ಕೆಟ್ ಇದೆಯಲ್ಲ, ಅದರಲ್ಲಿ ಟಾಯ್ಸ್ ಎಲ್ಲ ಹಾಕಿಟ್ಟಿದ್ದೀವಿ. ಇದಿದೆಯಲ್ಲ ಈ ರೌಂಡ್ ಶೇಪಲ್ಲಿ, ಇದನ್ನ ಇನ್ನೂ ಯೂಸ್ ಮಾಡಿಲ್ಲ, ಹಾಗೆ ಎತ್ತಿಟ್ಟಿದ್ದೀನಿ. ಹಾಗೆ ಇದು ಮತ್ತೊಂದು ದಿನ, ನಿಮಗೆ ನೋಡ್ತಾರೆ ಗೊತ್ತಾಗುತ್ತೆ ಏನು ದಿನ ಇವತ್ತು ಅಂತ. ಇವತ್ತು ರಾಖಿ ಹಬ್ಬ ಇತ್ತು, ಅಂದರೆ ರಕ್ಷಾಬಂಧನ. ಇವತ್ತು ಅಪ್ಪುಗೆ ಅಂದರೆ ನನ್ನ ತಂಗಿ ಮಗ ಇವನು, ಇವನಿಗೆ ಲಿರಿಷಾ ಕೈಲಿ ರಾಖಿ ಕಟ್ಟಿಸ್ತೀನಿ. ಅವನು ಹುಟ್ಟಿದಾಗಿಂದ ಒಂದು 2 ವರ್ಷ 3 ವರ್ಷದಿಂದ. ಸೊ ಈ ವರ್ಷ ಕೂಡ ಮಾಡ್ತಾಯಿದ್ದೀವಿ. ಅವನಿಗೆ ಈ ಪಿಕಾಕ್ ಚೆನ್ನಾಗಿ ಅನ್ನಿಸ್ತು ನನಗೆ, ಈ ಥರ ಒಂದು ರಾಖಿನ ತಗೊಂಡು ಬಂದಿದ್ದೆ. ಲಿರಿಷಾ ಹಚ್ತಿ ಹಣೆಗೆ ಕುಂಕುಮ ಹಚ್ತಾ ಇದ್ದಾಳೆ. ಇಬ್ರಿಗೂ ಖುಷಿ, ಇಬ್ರಿಗೂ ಏನಿದು ಅಂತ ಅಷ್ಟು ಡೀಟೇಲಾಗಿ ಗೊತ್ತಿಲ್ಲದೆ ಇದ್ರೂ ಅವನಿಗೂ ಒಂಥರ ಖುಷಿ ಇರುತ್ತೆ, ಇವಳಿಗೂ ಒಂಥರ ಖುಷಿ ಇರುತ್ತೆ. ಅವನಿಗೆ ರಾಖಿ ಕಟ್ಟಿಸ್ಕೊತಿದ್ದೀನಿ ಅಂತ ಖುಷಿ, ಇವಳಿಗೆ ಏನಾದರೂ ಗಿಫ್ಟ್ ಕೊಟ್ಟಾಗ ಇವಳಿಗೆ ಒಂಥರ ಖುಷಿ. ಮತ್ತು ಈ ಥರ ಎಲ್ಲ ರಾಖಿ ಎಲ್ಲ ಇಟ್ಕೊಂಡು ಕಟ್ಟೋದು, ಸ್ವೀಟ್ ತಿನ್ನಿಸೋದು, ಏನೋ ಒಂಥರ ಇಬ್ಬರು ಮುಖದಲ್ಲೂ ಖುಷಿ ತೇಲಾಡ್ತಾಯಿದ್ರು ಇಬ್ಬರು ಖುಷಿಯಲ್ಲಿ. ಹಾಗೆ ಲಿರಿಷಾಗೆ ತಮ್ಮನ ಕಡೆಯಿಂದ ಈ ಥರ ಒಂದು ಬಾರ್ಬಿ ಗಿಫ್ಟ್ ಕೂಡ ಬಂತು. ಅವಳು ಕೂಡ ತುಂಬ ಎಂಜಾಯ್ ಮಾಡಿದ್ಲು. ಏನೋ ಒಂಥರ ಖುಷಿಯಾಗಿದ್ದರು ಇಬ್ಬರು. ಅವನಿಗೆ ರಾಖಿ ಕಟ್ಟಿಸ್ಕೊತಿದ್ದೀನಿ ಅಂತ ಖುಷಿ, ಇವಳಿಗೆ ಗಿಫ್ಟ್ ಬರ್ತಿದೆ ಅಂತ ಖುಷಿ. ಹಾಗೆ ಸ್ವೀಟ್ ಕೂಡ ತಿನ್ನಿಸ್ಕೊಂಡು ಇಬ್ಬರು ಎಂಜಾಯ್ ಮಾಡಿದ್ರು. ಲಿರಿಷಾ ಈಗ ಆರತಿ ಬೆಳಗಿ ರಾಖಿ ಹಬ್ಬನ ಕಂಪ್ಲೀಟ್ ಮಾಡ್ತಾ ಇದ್ದಾಳೆ.
ಹಾಗೆ ಇದು ಮಂಗಳವಾರ ದಿನದ ಈವ್ನಿಂಗ್ ವ್ಲಾಗು. ನಾನಿಲ್ಲಿ ಒಂದು 2-3 ದಿನದ ವ್ಲಾಗ್ನ ಮಿಕ್ಸ್ ಮಾಡಿ ಹಾಕ್ತಾಯಿದ್ದೀನಿ. ಇವತ್ತೇನೆಂದರೆ ಕಳಸದ ಕಾಯಿ ಇತ್ತು, ಜೊತೆಗೆ ದೇವ್ರಿಗೆ ಒಡೆದಿದ್ದ ಕಾಯಿ ಇತ್ತು. ಅದನ್ನೆಲ್ಲ ಹಾಕಿ ನಾನು ಕಾಯಿ ಒಬ್ಬಟ್ಟು ಮಾಡಿಬಿಡೋಣ ಅಂತ ಮಾಡ್ತಾಯಿದ್ದೀನಿ. ಫಸ್ಟ್ ಟೈಮ್ ನಾನು ಕಾಯಿ ಒಬ್ಬಟ್ಟು ಮಾಡಿದ್ದೀನಿ, ಇನ್ನೊಂದು ಸಲ ಒಂದೆರಡು ಸಲ ಮಾಡಿದ್ದೀನಿ, ಬಟ್ ಇಷ್ಟು ಚೆನ್ನಾಗಿ ಬಂದಿರಲಿಲ್ಲ. ಈ ಸಲ ಸ್ವಲ್ಪ ಸ್ವೀಟ್ ಜಾಸ್ತಿ ಆಗಿದೆ ಅಂತ ಅನ್ನಿಸ್ತು, ಬಟ್ ನನಗಂತೂ ತುಂಬಾ ಇಷ್ಟ ಆಯಿತು. ಒಳ್ಳೆ ಸೂಪರಾಗಿ ಬಂದಿದೆ ಅಂತಲೇ ಹೇಳ್ಬೋದು. ಕಾಯಿ ಒಬ್ಬಟ್ಟು ಮಾಡ್ತಾಯಿದ್ದೀನಿ, ತುಂಬ ಚೆನ್ನಾಗಿತ್ತು. ಅಮ್ಮನಿಗೆ ಅತ್ತೆಗೆ ಎಲ್ಲ ಕೊಟ್ಟು ಕಳಿಸಿದ್ದೆ. ನಮಗೂ ಕೂಡ ಒಂದು 2-3 ಮಿಕ್ಕಿತ್ತು ಅಷ್ಟೇ. ಸೊ ತಿಂದೆ ಅದನ್ನೇ, ನಂಗೆ ತುಂಬ ಇಷ್ಟ ಆಯಿತು. ಇನ್ನೊಂದು ಸಲ ಮಾಡಬೇಕಂತ ಅಂದ್ಕೊಂಡಿದ್ದೀನಿ. ಪ್ರೆಗ್ನೆನ್ಸಿಯಲ್ಲಿ ಬಯಕೆ ಬಂದುಬಿಟ್ಟಿದೆ ಒಬ್ಬಟ್ಟು ತಿನ್ನಬೇಕು ಅನ್ನೋದು. ಹಾಗಾಗಿ ಅಂದರೆ ಇದು ತುಂಬ ಇಷ್ಟ ಆಯಿತು, ಏನೋ ಒಂಥರ ಚೆನ್ನಾಗಿದೆ ಅಂತ ಅನ್ನಿಸ್ತು. ಹಾಗಾಗಿ ಒಂದು ಸ್ವಲ್ಪನೇ ಇನ್ನೊಂದು ಸಲ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ, ನಾನೇ ಪ್ರಿಪೇರ್ ಮಾಡಬೇಕಂತ. ಇದೆಲ್ಲನೂ ಉಂಡೆ ಕಟ್ಟಿ ಎತ್ತಿಡ್ತಾ ಇದ್ದೀನಿ. ಸಂಜೆನೇ ಫಸ್ಟ್ ನಾನು ಕಣ್ಕ ಬರುತ್ತಲ್ಲ ವೈಟ್ ಕಲರ್ದು, ಅದನ್ನು ಕಲಸಿಟ್ಕೊಂಡಿದ್ದೆ. ಅದಕ್ಕೆ ಇನ್ನು ಸ್ವಲ್ಪ ಎಣ್ಣೆ ಹಾಕಿ ಚೆನ್ನಾಗಿ ಮಿಕ್ಸಿ ಸಾಫ್ಟ್ ಮಾಡ್ಕೊಳ್ತಾ ಇದ್ದೀನಿ. ಇದು ಸಾಫ್ಟಾಗಿದ್ದರೆ ಒಬ್ಬಟ್ಟು ಕೂಡ ಚೆನ್ನಾಗಿ ಬರುತ್ತೆ. ಆದರೂ ಈ ಸಲ ಏನೋ ಒಂಥರ ಪರ್ಫೆಕ್ಟಾಗಿ ಚೆನ್ನಾಗಿ ಬಂದಿತ್ತು. ಈ ಥರ ಮಾಡೋದಿರ್ಬೋದು ಅಥವಾ ಮೇಲ್ಗಡೆ ಈ ಥರ ಒಂದು ಪೇಪರ್ನ ಇಟ್ಕೊಂಡು ನಾನು ಸ್ಪ್ರೆಡ್ ಮಾಡಿಕೊಂಡೆ. ಅದರಿಂದ ಇದು ಹೋಟೆಲ್ ಸ್ಟೈಲಲ್ಲಿ ಚೆನ್ನಾಗಿ ಕಾಣಿಸ್ತಾ ಇತ್ತು. ಒಳ್ಳೆ ರೌಂಡ್ ಶೇಪಲ್ಲಿ ಸೇಮ್ ಹೋಟೆಲಲ್ಲಿ ಸಿಗುತ್ತಲ್ಲ ಅದೇ ಥರನೇ ಇತ್ತು. ಚೆನ್ನಾಗಿ ಅನ್ನಿಸ್ತು. ಸ್ವಲ್ಪ ಸ್ವೀಟು ತಿನ್ಬೋದು, ಬಟ್ ಸ್ವಲ್ಪ ಸ್ವೀಟ್ ಜಾಸ್ತಿ ಅನಿಸುತ್ತೆ ನನಗೆ. ಸ್ವೀಟು ಅಷ್ಟಾಗಿ ಹೋಗಲ್ಲ, ಬಟ್ ಒಂದು ಸ್ವಲ್ಪ ಹಂಗೆ ಅನ್ನಿಸ್ತಾ ಇತ್ತು ಅಷ್ಟೇ. ಬಟ್ ನೋಡೋದಕ್ಕಂತೂ ಈ ಥರ ಇದೆ ನೋಡಿ, ತುಂಬ ಚೆನ್ನಾಗಿತ್ತು. ಇಲ್ಲಿ ಒಂದು ಕಡೆ ಒಂದು ಒಬ್ಬಟ್ಟು ತಟ್ಟಿ ಇಟ್ಕೊಂಡಿದ್ದೀನಿ ಆ್ಯಂಡ್ ಒಂದು ಬಿಸಿ ಆಗ್ತಾಯಿದೆ. ಇದೇ ಫಸ್ಟ್ ಮಾಡಿದ ಒಬ್ಬಟ್ಟು. ಇದನ್ನು ಎತ್ತಿಟ್ಬಿಟ್ಟು ಮಿಕ್ಕಿದೆಲ್ಲ ಒಬ್ಬಟ್ಟುಗಳನ್ನ ನಾನು ಎಲ್ಲ ತಟ್ಟಿ ರೆಡಿ ಮಾಡಿಕೊಂಡೆ. ಅವತ್ತು ನೈಟು ಊಟಕ್ಕೆ ಯಶು ಹೊರಗಡೆಯಿಂದನೇ ತನ್ನಿ ಅಂತ ಹೇಳಿದ್ದೆ. ಹಾಗಾಗಿ ಫ್ರೈಡ್ ರೈಸ್ ತಂದು ಕೊಟ್ಟಿದ್ರು. ನನಗೆ ಮಶ್ರೂಮ್ ಫ್ರೈಡ್ ರೈಸ್ ತಿನ್ಬೇಕು ಅನ್ನಿಸ್ತಾಯಿತ್ತು, ಹಾಗಾಗಿ ಮಶ್ರೂಮ್ ಫ್ರೈಡ್ ರೈಸ್ ತಿಂದ್ವಿ. ಬಟ್ ಒಬ್ಬಟ್ಟು ಮಾಡೋದು ಕೆಲಸ ಎಲ್ಲ ಅವತ್ತು ನೈಟೇ ಮುಗಿಸ್ಬಿಟ್ಟೆ. ಇದು ಮಾರನೇ ದಿನ ಬುಧವಾರ. ಇವತ್ತು ರಾಯರ ಆರಾಧನೆ ಇತ್ತು. ನಮ್ಮ ಚಿಕ್ಕಮ್ಮನ ಮನೇಲಿ ತುಂಬ ಚೆನ್ನಾಗಿ ಮಾಡ್ತಾರೆ. ಸತ್ಯನಾರಾಯಣ ಸ್ವಾಮಿ ಪೂಜೆ ಮಾಡಿಸಿ ಎಲ್ಲರಿಗೂ ಊಟ ಹಾಕಿಸಿ, ಊರವರಿಗೆಲ್ಲ ಒಂದಿಷ್ಟು ಜನ ಬರ್ತಾರೆ, ಅವರಿಗೆಲ್ಲ ಊಟ ಹಾಕಿಸಿ ಪೂಜೆ ಎಲ್ಲ ಗ್ರ್ಯಾಂಡಾಗಿ ಮಾಡ್ತಾರೆ ರಾಘವೇಂದ್ರ ಸ್ವಾಮಿ ಹಬ್ಬದ ದಿನ. ನನಗೆ ಅದೇ ತುಟಿ ಮೇಲೆ ಗಾಯ ಆಗಿಬಿಟ್ಟಿತ್ತು ಅಂತ ಹೇಳಿದ್ನಲ್ಲ, ಈ ಮೂಗಿನ ಕೆಳಗಡೆ, ಅಲ್ಲಿ ಅದು ಇನ್ನೂ ಜಾಸ್ತಿ ಆಗಿಬಿಟ್ಟಿತ್ತು. ಹಾಗಾಗಿ ಮಾಸ್ಕ್ ಹಾಕ್ಕೊಂಡು ಹೋಗಿದ್ದೆ ನಾನು. ಅಲ್ಲಿ ಪೂಜೆ ಎಲ್ಲ ಮುಗಿಸ್ಕೊಂಡು ಊಟ ಮಾಡಿಕೊಂಡು ನಾವು ನಮ್ಮ ಮನೆಗೆ ಬಂದ್ವಿ. ಸೊ ನೋಡೋರಿಗೆ ಸ್ವಲ್ಪ ಅದು ಒಂಥರ ಅಸಹ್ಯವಾಗಿ ಕಾಣಿಸುತ್ತೆ ಅಂತೇಳಿ ನಾನು ಮಾಸ್ಕ್ ಹಾಕ್ಕೊಂಡು ಹೋಗಿದ್ದೆ. ಅದು ಒಂದು ಕಡೆ ಮಾತ್ರ ಪಿಂಪಲ್ಸ್ ಥರ ಇತ್ತು. ನೆಕ್ಸ್ಟ್ ಡೇಗೆ ಮತ್ತೆ ಇನ್ನೊಂದೆರಡು ದಿನ ಕಳೀತಾ ಕಳೀತಾ ಎರಡು ಕಡೆ ಆಗಿಬಿಡ್ತು. ತುಂಬ ಜಾಸ್ತಿ ರೆಡ್ ರೆಡ್ಡಂಗೆ ಒಂಥರ ಗಾಯದ ಥರ ಒಂಥರ ಕಾಣಿಸ್ತಾಯಿತ್ತು, ನನಗೆ ಒಂಥರ ಆಗ್ತಿದೆ. ಸೊ ಅದನ್ನು ಹೈಡ್ ಮಾಡೋದಕ್ಕೆ ಅಂತ ನಾನು ಮಾಸ್ಕ್ ಹಾಕ್ಕೊಂಡು ಹೋಗಿದ್ದೆ.
ಊಟ ಅಂತೂ ತುಂಬ ಚೆನ್ನಾಗಿತ್ತು. ನನಗೆ ಈ ಪೂರಿ ಮತ್ತು ಸಾಗು ತುಂಬಾ ಇಷ್ಟ ಆಯಿತು. ಆ್ಯಂಡ್ ಇನ್ನು ಊಟ ಎಲ್ಲ, ಇನ್ನು ಮಿಕ್ಕಿದ ಐಟಮ್ಸ್ ಎಲ್ಲ ಕೂಡ ಚೆನ್ನಾಗಿತ್ತು. ಇಲ್ಲಿಂದ ನಾವು ನಮ್ಮ ಅಮ್ಮನ ಮನೆಗೆ ಹೊರಟ್ವಿ. ಹಾಗೆ ಯಾವಾಗಲೂ ವರಮಹಾಲಕ್ಷ್ಮಿ ಆದ ಒಂದು ಕೆಲವು ದಿನಗಳಲ್ಲಿ ರಾಘವೇಂದ್ರ ಸ್ವಾಮಿ ಹಬ್ಬ ಕೂಡ ಬರುತ್ತೆ, ಅಂದರೆ ಪೂಜೆ ಬರುತ್ತೆ. ನಾವು ಈ ವರಮಹಾಲಕ್ಷ್ಮಿ ಹಬ್ಬದಲ್ಲಿ ಏನಂದರೆ 9 ಡೇಸ್ ನಾನು ನಾನ್ ವೆಜ್ ಮಾಡಲ್ಲ. ಹಬ್ಬ ದಿನದಿಂದ 9 ಡೇಸ್ ನಾನು ನಾನ್ ವೆಜ್ ಮಾಡೋದಿಲ್ಲ. ಆ ಟೈಮಲ್ಲಿ ರಾಘವೇಂದ್ರ ಸ್ವಾಮಿ ಪೂಜೆನೂ ಬರುತ್ತೆ, ಒಂಥರ ಏನೋ ಒಂಥರ ಖುಷಿ. ನೋಡೋಣ ನೆಕ್ಸ್ಟ್ ಎಲ್ಲ ಹೇಗಾಗುತ್ತೆ ಅಂತ. ಕೆಲವೊಬ್ರು ಹೇಳ್ತಾರೆ 5 ಡೇಸ್ಗೆ ಕ್ಲೋಸ್ ಮಾಡ್ಬೋದು, ಏನಾಗಲ್ಲ ಅಂತ. ಬಟ್ ನಾನು ಇಷ್ಟು ದಿನ ಮಾಡ್ಕೊಂಡು ಬಂದಿದ್ದೀನಿ, ಇದು 4ನೇ ವರ್ಷದ ಹಬ್ಬ ಅನಿಸುತ್ತೆ. ಆವಾಗಿಂದನೂ ನಾನು 9 ಡೇಸೇ ನಾನ್ ವೆಜ್ ಏನೂ ಮಾಡಿಲ್ಲ ಮನೇಲಿ. ಹಾಗೆ ಲಿರಿಷಾ ನೋಡಿ ಫುಲ್ ಡ್ಯಾನ್ಸ್ ಮಾಡಿಕೊಂಡು ಹೋಗ್ತಾ ಇದ್ದಾಳೆ. ಇಲ್ಲಿಂದ ನಾವು ಅಮ್ಮನ ಮನೆಗೆ ಹೋದ್ವಿ. ಸೊ ಅಲ್ಲಿ ಏನಂದರೆ ರೋಡಲ್ಲಿ ಹೋಗ್ತಾ ಒಂದು ಮುಟ್ರು ಮುಣಿ ಸೊಪ್ಪು ಅಂತ ಅಂತೀವಲ್ಲ, ಆ ಗಿಡ ಸಿಕ್ತು. ನಾವೇನು ನನ್ನ ತಂಗಿ ನಾನಿಬ್ಬರು ಬಿಲ್ಡಪ್ಪಲ್ಲಿ ಮಕ್ಳಿಗೆ ತೋರಿಸೋಣ ಅಂಥೇಳಿ ಕುತ್ಕೊಂಡ್ರೆ ಅದು ಮುಟ್ಟಿದ ತಕ್ಷಣ ಅದು ಅಂದರೆ ಎಲೆ ಎಲ್ಲ ಕ್ಲೋಸ್ ಮಾಡೋಗ್ಬಿಡುತ್ತಲ್ಲ, ಆ ಥರ ಮಾಡಲೇ ಇಲ್ಲ. ಈ ಗಿಡ ಏನು ಅಪ್ಡೇಟ್ ಆಗಿಬಿಟ್ಟಿದೆಯಾ ಹೆಂಗಪ್ಪ ಅಂದ್ಕೊಂಡೆ. ನೋಡಿ ಇದು ಅದೇ ಗಿಡ ತಾನೇ, ಮುಟ್ರು ಮಣಿ ಗಿಡನೇ ಇದು. ಬಟ್ ಮುಟ್ಟಿ ಸ್ವಲ್ಪ ಹೊತ್ತು ಆದಮೇಲೆ ಆಮೇಲೆ ಅದು ಎಲೆ ಎಲ್ಲ ಒಂಥರ ಆಯಿತು. ಬಟ್ ಅದು ಅಷ್ಟು ನೀಟಾಗಿ ನಾವು ಫಸ್ಟೆಲ್ಲ ಮುಟ್ಟಿದ ತಕ್ಷಣ ಅದು ಎಷ್ಟು ಬೇಗ ಮುಚ್ಕೊಂಡ್ಬಿಡ್ತಿತ್ತು ಎಲೆ ಎಲ್ಲನೂ. ಬಟ್ ಈ ಸಲ ಆಗಲಿಲ್ಲ, ಏನೋ ಗಿಡಗಳು ಕೂಡ ಅಪ್ಡೇಟ್ ಆಗಿರಬೇಕು ಅಂದ್ಕೊಂಡು ನಾವು ಮನೆಗೆ ಹೊರಟ್ವಿ. ಏನಿವೆ ಇದಾಗಿತ್ತು ಇವತ್ತಿನ ವ್ಲಾಗ್. ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ, ಅಲ್ಲಿವರೆಗೂ ಸಪೋರ್ಟ್ ಮಾಡಿ. ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Bye, take care.